ವಾರದಿಂದ ಈ ಹುಡುಗರು ಟ್ಯೂಷನ್ಗೆ ಬರ್ಲಿಲ್ವಲ್ಲ, ಇವತ್ತು ಹೆಂಗಾರ ಮಾಡಿ ವೆಹಿಕಲ್ ಹಿಡ್ದಾಕ್ಬೇಕಲ್ಲ. ಎಲ್ಲಿದ್ದಾವು, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ.
ಏ ಅವಲಕ್ಕಿ ಬಾವಲಕ್ಕಿ ಆಡೋಣ? ಬೇಡ ಬೇಡ, ಕಣ್ಣು ಮುಚ್ಚಲ ಆಡೋಣ. ಏ ಯಾವ್ದೋ ಒಂದ್ ಆಡೋಣ, ಬೇಗ ಬೇಗ ಡಿಸೈಡ್ ಮಾಡಿ.
ಓ, ಈ ನನ್ ಮಕ್ಳು ಇಲ್ಲ ಆಟ ಆಡ್ತವ್ರೆ. ಯಾಕ್ರೋ ಒಂದ್ ವಾರದಿಂದ ಟ್ಯೂಷನ್ ಬರ್ದೇನೆ ಚಕ್ಕರ್ ಹಾಕೊಂಡ್ ಇಲ್ಲಿ ಆಟ ಆಡ್ತಿದ್ದೀರಾ?
ಇನ್ಮೇಲಿಂದ ನಿಮ್ ಟ್ಯೂಷನ್ಗೆ ನಾವು ಬರಲ್ಲ ಮಿಸ್. ಹ್ಞೂ ಮಿಸ್, ನಾನು ಬರೋದಿಲ್ಲ ನಿಮ್ ಟ್ಯೂಷನ್ಗೆ. ಹ್ಞೂ ಮಿಸ್, ನಾನು ಬರೋದಿಲ್ಲ ನಿಮ್ ಟ್ಯೂಷನ್ಗೆ.
ಏನ ಟ್ಯೂಷನ್ ಬರಲ್ವಾ? ಏನಕ್ರ ಬರಲ್ಲ ಟ್ಯೂಷನ್ಗೆ?
ಯಾಕೆಂದ್ರೆ ನೀವ್ ಹೇಳೋದೆಲ್ಲ ಸುಳ್ಳು ಮಿಸ್, ಅದಕ್ಕೆ ನಾವು ಬರಲ್ಲ.
ನಾನು ಸುಳ್ಳು ಹೇಳಿದ್ದೀನ? ನಾನೇನ್ರ ಸುಳ್ಳು ಹೇಳಿದ್ದೀನಿ?
ಮಿಸ್, ನೀವೇನ್ ಹೇಳಿದ್ರೆ ಆಮೆ ಓಡಲ್ಲ ಅಂತ ತಾನೇ ಹೇಳಿದ್ದು, ಇಲ್ಲಿ ನೋಡಿ.
ಯಾವ್ದೋ ಒಂದು ಆಮೆ ಹೊಡ್ಬಿಟ್ರೆ ಅದಕ್ಕೆ ಸುಳ್ಳು ಹೇಳ್ಬಿಟ್ನಾ? ಅದಕ್ಕೆ ಟ್ಯೂಷನ್ ಬರಲ್ವಾ?
ಅಷ್ಟೇ ಅಲ್ಲ ಮಿಸ್, ಸಿಂಹ ಹುಲ್ ತಿನ್ನಲ್ಲ ಅಂತ ಹೇಳಿದ್ರಿ, ಇಲ್ಲಿ ನೋಡಿ. ಅಷ್ಟೇ ಅಲ್ಲ ಮಿಸ್, ಕೋತಿ ಶುಂಠಿ ತಿನ್ನಲ್ಲ ಅಂತ ಹೇಳಿದ್ರಿ, ಆದ್ರೆ ಇಲ್ಲಿ ನೋಡಿ.
ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ
ಅಷ್ಟೇ ಅಲ್ಲ ಮಿಸ್, ಹಾಲು ಹಾಕಿದ್ರೆ ಸೊಳ್ಳೆ ಸತ್ತೋಗುತ್ತೆ ಅಂತ ಹೇಳಿದ್ರಿ, ಇಲ್ಲಿ ನೋಡಿ. ಅಲ್ಲ ಮಿಸ್, ನೀವು ಕೋಳಿ ಆಡಲ್ಲ ಅಂತ ಹೇಳಿದ್ರಿ, ಆದ್ರೆ ಇಲ್ಲಿ ನೋಡಿ. ಅಷ್ಟೇ ಅಲ್ಲ ಮಿಸ್, ನೀವು ಜಿಂಕೆ ಮಾಂಸ ತಿನ್ನಲ್ಲ ಅಂತ ಹೇಳಿದ್ರಿ, ಆದ್ರೆ ಇಲ್ಲಿ ನೋಡಿ.
ಏ ಹಂಗಲ್ಲ ಕಣ್ರೋ, ನನ್ ಮಾತ್ ಕೇಳ್ರೋ.
ನೀವೇನು ಮಾತಾಡಬೇಡಿ ಮಿಸ್, ಒಂದಲ್ಲ ಎರಡಲ್ಲ ಇಷ್ಟೊಂದು ಸುಳ್ಳು ಹೇಳಿದಿರಾ. ಇಷ್ಟೊಂದು ಸುಳ್ಳು ಹೇಳಿರೋ ನಿಮ್ ಟ್ಯೂಷನ್ಗೆ ನಾವು ಬರಲ್ಲ ಮಿಸ್.
ಏನ್ರಿ ಇದು?
ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು? ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ ಒಂದ್ ರೂಪಾಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ.
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದ್ ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.